ಮಾಜಿ ಸಂಸದ GMSiddeshwar ಅವರ ಜನ್ಮದಿನದ ಪ್ರಯುಕ್ತ ನಡೆದ ಕಾರ್ಯಕ್ರಮವು ಜನ್ಮದಿನದ ಕಾರ್ಯಕ್ರಮವೇ ಅಥವಾ ಅತೃಪ್ತ ಆತ್ಮಗಳ ಕಾರ್ಯಕ್ರಮವೇ ಎಂದು congress ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ಪ್ರಶ್ನಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, bjpಯ ಕೆಲ ಅತೃಪ್ತ ಆತ್ಮಗಳು ತಮ್ಮ ಪಕ್ಷದಲ್ಲಿನ ಸಮಸ್ಯೆಗಳನ್ನು ಹೇಳಿಕೊಳ್ಳದೆ davanagere ಅಭಿವೃದ್ಧಿಗೆ ಪಣ ತೊಟ್ಟಿರುವ ShamanurShivashankarappa ನವರ ಕುಟುಂಬದ ಬಗ್ಗೆ ಮಾತನಾಡಿರುವುದನ್ನು ಖಂಡಿಸುತ್ತೇವೆ ಎಂದರು. 20 ವರ್ಷ ಸಂಸದರಾಗಿ ಕೆಲ ವರ್ಷ ಸಚಿವರಾಗಿದ್ದಂತಹ ಸಿದ್ದೇಶ್ವರ್ davanagere ಏರ್ಪೋರ್ಟ್ ತರಲಿಲ್ಲ, ಯಾವ ಕಾರ್ಖಾನೆಗಳನ್ನು ಸಹ ತರಲಿಲ್ಲ. ಸಿದ್ದೇಶ್ವರ್ ಅವರ ಕೊಡುಗೆ ಎಂದರೆ davanagere ಯಲ್ಲಿ ಅದು 3 ಜಿಲೇಬಿ ರೀತಿಯ ಅಂಡರ್ ಪಾಸ್ ಮಾಡಿಸಿದ್ದು ಎಂದರು. ಮಾಜಿ ಸಂಸದ ಪ್ರತಾಪ್ ಸಿಂಹ davanagere ಮೊದಲ ಮಹಿಳಾ ಸಂಸದೆ ಎಂಬುದನ್ನು ಮರೆತು ಮಾತನಾಡಿದ್ದಾರೆ. ಅವರ ಮೂಲಕ davanagere ಮಹಿಳೆಯರನ್ನ GMSiddeshwara ಅವಮಾನಿಸಿದ್ದಾರೆ. ಇಂತಹ ಹೇಳಿಕೆಗಳನ್ನು ಜಿಲ್ಲಾ congress ತೀವ್ರವಾಗಿ ಖಂಡಿಸುತ್ತದೆ ಎಂದರು. davanagere ಗೆ ಸ್ಮಾರ್ಟ್ ಸಿಟಿ ಬಂದಿರುವುದಕ್ಕೆ ಯಾರು ಕಾರಣ ಎಂಬುದನ್ನು ಸಂಸದರಾಗಿದ್ದಂತಹ ನೀವು ತಿಳಿದುಕೊಳ್ಳಬೇಕಿತ್ತು. ಸಿಂಹ ಎಂದು ಹೆಸರಿಟ್ಟುಕೊಂಡು ನರಿ ಬುದ್ಧಿ ಇದ್ದಿದ್ದರಿಂದ ನಿಮಗೆ ನಿಮ್ಮ ಪಕ್ಷ ಈ ಬಾರಿ ಸ್ಪರ್ಧಿಸಲು ಅವಕಾಶ ನೀಡಿಲ್ಲ ಎಂದು ಲೇವಡಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ ಚಮನ್ ಸಾಬ್, ಪಾಲಿಕೆ ಮಾಜಿ ಸದಸ್ಯರಾದ ಹೇ ನಾಗರಾಜ್, ಶಿವಕುಮಾರ್, ಅಯೂಬ್ ಪೈಲ್ವಾನ್, ಮಂಜುಳಾ, ಶ್ರೀಕಾಂತ್ ಜಾಧವ್ ಸೇರಿದಂತೆ ಮತ್ತಿತರರಿದ್ದರು.
ಏನ್ರಿ ಹೇಳಿಲ್ಲ ಏನ್ರಿ ನಮ್ಮ ರಮೇಶ್ ಬಾಬು ಅವ್ರ ಮನಸ್ಸು ಚಾನಲಲ್ಲಿ? ಇಲ್ಲಿ congress ಅದರಾದಂಥ ಓಟ್ ಇದ್ದಾವೆ, ಮೇಡಮ್ ಅವ್ರ ವರ್ಚಸ್ ಐತಿ, ಮೇಡಮ್ ಅವ್ರು ಕೆಲಸ ಮಾಡಿದ್ರೆ ಜನಕ್ಕೆ ಗೊತ್ತು, ಅದರಿಂದ ಗೆದ್ದಾರೆ. ಅವ್ರು ಗೆದ್ದಾರ ಇವ್ರು ಗೆದ್ದಾರ, ಯಾರು ಓಟ್ ಹಾಕ್ಯಾರ ಅದೆಲ್ಲ ನಮ್ಗೆ ಗೊತ್ತಾಗುತ್ತಾ? ಇದ್ರಾಗ
ಅವ್ರ ಆಡಳಿತ ಬೇಸತ್ತು ಜನ ಚೇಂಜ್ ಮಾಡಿದ್ದಾರೆ,
ಜನ ಸಿದ್ದೇಶ್ವರ್ 30 ವರ್ಷ ಏನು ಮಾಡಿದ್ರಪ್ಪ ಫ್ಯಾಮಿಲಿ?
ಬದಲಾವಣೆ ಮಾಡಿದ್ದಾರೆ.
ಒಂದು ರೈಲ್ವೆ ಸ್ಟೇಷನ್ ಗೂಡು ನೋಡಿ ಕತ್ಲು ಗೂಡು, ಅದನ್ನು ಮಲೆನಾರ್ ಕೇಸ್ ಸಿಕ್ಕಿಬಿಟ್ಟಿದ್ರೆ ಕತಿ ಇತ್ತದು. ಎಂಥ ಒಳ್ಳೆ ಕೆಲಸ. davanagere ಗೆ 30 ವರ್ಷ ಆತಲ್ಲ, ಮಲ್ಲಿಕಾರ್ಜುನ್ ಏನು ಮಾಡಿದ್ರೆ ನಾವು ಹೇಳ್ತೀವಿ ಬೇಕಾ. ಗೋಶಾಲೆಯಿಂದ ಹಿಡಿದು PB road, Shamanur road, Adadi road, ಲೈಟ್ಗಳು, road, PB road, Kundavada ಕೆರೆ, ಆಶ್ರಯ ಮನೆ 15,000 ಹಿಂಗೆ ಹೇಳ್ತೀವಿ. ಅವ್ರದ್ದು 30 ವರ್ಷ ಮಾಡ್ಯಾರಲ್ಲ ಕತ್ಲಾದ ಗೂಡು ಅಂತ ರೈಲ್ವೆ ಸ್ಟೇಷನ್ ಬಿಟ್ಟರೆ ಅದನ್ನು ಅದೇ ಜಿಲೇಬಿ ಟೈಪ್ ಅದಾವಲ್ಲ ಅಂಡರ್ ಬ್ರಿಡ್ಜ್ಗಳು, ಅವೈಜ್ಞಾನಿಕ ಅಶೋಕ ಟಾಕೀಸ್ ಹತ್ರ, DCM ಹತ್ರ ಮಾಡಿರೋದು ಸಿದ್ದೇಶಿದ ಇದು ಕೆಲಸ. ಏ ಭಾರಿ ಕೆಲಸ ಮಾಡಿದ್ರೆ ಸಿದ್ದೇಶ್ ಅಣ್ಣ, ಸ್ಮಾರ್ಟ್ ಸಿಟಿ ತಂದ್ರಂತ. ಇವನು ಸಿಂಹ, ಅಲ್ಲಿ ಸಿಂಹದ ಕೆಲಸ ಅಲ್ಲಿ ಮಾಡಲಿ, ಇಲ್ಲಿ ಬಂದು ಹರಿ ಕೆಲಸ ಮಾಡಿದ್ರೆ davanagere ಜನ ತಡೆಯಲ್ಲ. ಅಲ್ಲಿ ಮೈಸೂರ ತಡೆದಿರ್ಬೋದು, ಇವೆಲ್ಲ ತಡೆಯಲ್ಲ. ಹಗುರ ಮಾತಾಡಿ. ಯಾಕೆಂದ್ರೆ ಏನಾಗಿದೆ, ಬೇಟಿ ಬಚಾವ್ ಅಂತ ಏನೋ ಕಾರ್ಯಕ್ರಮ ಮಾಡ್ಯಾರ ಮೋದಿ, ಅದು ಇವರಿಂದನೇ ಇರಬೇಕು. ಪ್ರತಾಪ್ ಸಿಂಹ, ರವಿಕುಮಾರ್, CT Ravi, N Ravikumar, Hartal Halappa, Renukacharya, ಇವ್ರಿಗೋಸ್ಕರ ಬೇಟಿ ಬಚಾವ್ ಕಾರ್ಯಕ್ರಮ ಮಾಡಿರ್ಬೋದು ಮೋದಿ, ನನಗೆ ಗೊತ್ತಿರಂಗೆ. ಆಮೇಲೆ ಯಶವಂತರಾವ್ ಹೇಳನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅಂತ ಮೊನ್ನೆ ಲೋಕಿಕೇರಿ ನಾಗರಾಜ್ ಅಂದ. ಅವನು ಯಾವಾಗ ನಗರಸಭೆ ಗೆದ್ದಿದ್ದಂತೆ ಅಲ್ಲೋಗಿ ನಾನು ಅವನು ಡೀಟೇಲ್ ಕೊಟ್ಟು ತೊಗೋಬೇಕಂತ, ಅವ್ನ ಆಸ್ತಿ ಎಷ್ಟೈತೆ ಅಂತ. ಅವನು ನಗರಸಭೆಗೆ ಅಧ್ಯಕ್ಷ ಆದಾಗ ಹಿಂಗೆ ಡೋರ್ ನಂಬರ್ ಕೊಟ್ಟು ಲೋಕಾಯುಕ್ತಕ್ಕೆ ಹೋತು, ಡೂಡಕ್ಕೆ ಕೊಟ್ಟರೆ ಡೂಡಾದಾಗ ಅದನ್ನು ಡೋರ್ ನಂಬರ್ಗಳು ಜಮೀನು ಇದ್ದಂಗಿದ್ವು, ಏನು ಲೇಔಟ್ ಏನೋ ಮಾಡ್ದಂಗೆ ಅವು ಲೋಕಾಯುಕ್ತಕ್ಕೆ ಹೋತು. ಅದಾದ್ಮ್ಯಾಗ ಅವನು ಡೂಡಾ ಅಧ್ಯಕ್ಷ ಆದಾಗ ಅವ್ರು ಯಾರ್ದೋ ಹೆಸ್ರಿಗೆ ಮಾಡ್ಕೊಂಡು ಅವನ ಹೆಸ್ರಿಗೆ ಮಾಡ್ಕೊಂಡು ನಾನು ಇಡೀ ನಿಜಲಿಂಗಪ್ಪ ಲೇಔಟ್ನಾಗ ಕಾಂಪ್ಲೆಕ್ಸು ಪ್ಲಸ್ ಒಂದು ಸೈಟ್ಗಳೆಲ್ಲ ಅವನವೇ ಅಂತ ಊರು ತುಂಬ ಹೇಳ್ತಾರೆ. ಅದನ್ನು ಅವ್ನು ಕೊಡೋದು ನಾನು ತೊಗೋಬೇಕಂತ ಅಲ್ಲೋಗಿ ಗಾಂಡವನು ಅಂದ. ಅವ್ರದ್ದೆಲ್ಲ ಸಂಸ್ಕೃತಿ ಅವ್ರದ್ದಿರ್ಬೋದು, ನಮ್ದಲ್ಲ. ಇವನದಾರಲ್ಲ ಇವ್ರು ಯಶವಂತರಾವ್, ರಾಜನಹಳ್ಳಿ, ಇವರಿಂದ ಎಷ್ಟು ಜನಕ್ಕೆ ಅನ್ಯಾಯ ಆಗೈತೆ congress ನಾಗ, ಭಾರಿ ಜನ ಅಲ್ಲ BJP ಗೊತ್ತೈತೆ ಎಲ್ಲರಿಗೂ. ಪ್ರತಾಪ್ ಪಾರ್ಟಿ ಬಿಟ್ಟ, ಲೋಕೇಶ್ congress ಬಿಟ್ಟ, ಕೃಷ್ಣಮೂರ್ತಿ ಪವರ್ ಪಾರ್ಟಿ ಬಿಟ್ಟ. ಇವರಿಬ್ಬರೇ ಯಾರೋ ಪಾಪ ಬಡವರು ಸತ್ರು ಹಿಂದೂ ಮುಸ್ಲಿಂ ಗಲಾಟೆಗೆ, ಅವ್ರಿಗೇನು ಸೈಟ್ ಕೊಟ್ರ? ಮಿಲ್ಲಿಂದ 2 ತಿಂಗಳಗಟ್ಟಲೆ ಶಿವಶಂಕರಪ್ಪನವ್ರಿಗೆ ಅಕ್ಕಿ ಬೇಳೆ ಎಲ್ಲ ಕೊಟ್ಟರು ಅವರಿಗೆ. ಆದ್ರೆ ಅವರಿಗೆ ಬೆಳ್ಳಿ ಇಟ್ಟಿಗೆ ತೊಗೊಂಡು ಮೆರವಣಿಗೆ ಮಾಡ್ದ, ಅದೆಲ್ಲೇ ಐತೆ, ಯಶವಂತನ ಮನೆಗೆ ಐತೆ ಅದು. ಬೆಳ್ಳಿ ಇಟ್ಟಿಗೆ ಮೆರವಣಿಗೆ ಮಾಡಿದ್ರು ನೋಡಿ ಎಲೆಕ್ಷನ್ ಟೈಮ್ನಾಗೆ. ಆ ಇಟ್ಟಿಗೆ ಏನು ಕೊಟ್ಟು ಬಂದಾರೆ ಯಾರಿಗಾರ ಅಯೋಧ್ಯೆಗೆ?